ಆತ್ಮೀಯ ಪ್ರಜ್ಞಾವಂತ ಪ್ರಬುದ್ಧ ನಾಗರಿಕರೇ, ನಿಮ್ಮೆಲ್ಲರಿಗೂ ನಿಮ್ಮ ನೆಚ್ಚಿನ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಪರವಾಗಿ ಶಿವಶಂಕರ್ ಡಿ. ಐಹೊಳಿ ಮತ್ತು ಲಿಂಗರಾಜ್ ಧಾರವಾಡ ಹಾಗೂ ಜಗದೀಶ್ ಎಂ. ಉಣಕಲ್ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಕಳೆದ ಅನೇಕ ವರ್ಷಗಳಿಂದ ರಾಜ್ಯ ಮಟ್ಟದ ಕರ್ನಾಟಕ ವಾರ್ಡ್ ಸಮಿತಿ ಬಳಗದ ಅಂಗವಾದ ಅವಳಿ ನಗರದ ಘಟಕವಾದ ಹುಬ್ಬಳ್ಳಿ-ಧಾರವಾಡ ವಾರ್ಡ್ ಸಮಿತಿ ಬಳಗ ಸಂವಿಧಾನಾತ್ಮಕವಾಗಿ, ಶಾಸನಾತ್ಮಕವಾಗಿ ಕಡ್ಡಾಯವಾಗಿ ಮಹಾನಗರ ಪಾಲಿಕೆಯ ಆಯುಕ್ತರಿಂದ ಪ್ರತಿಯೊಂದು ವಾರ್ಡ್ಗಳಲ್ಲಿ ರಚಿಸಲೇಬೇಕಾಗಿರುವ ನಾಗರಿಕರ ವಾರ್ಡ್ ಸಮಿತಿಗಳ ಕಾನೂನಿನ ಅನುಷ್ಠಾನಕ್ಕಾಗಿ ಕೈಗೊಂಡ ಅನೇಕ ಅಭಿಯಾನಗಳ, ಚಟುವಟಿಕೆಗಳ ಮುಂದಿನ ಹಂತವಾಗಿ ಇಂದು ಚಾರಿತ್ರಿಕ ಹೆಜ್ಜೆಯನ್ನು ಇಟ್ಟಿರುವ ಕುರಿತು ಹುಬ್ಬಳ್ಳಿ-ಧಾರವಾಡ ವಾರ್ಡ್ ಸಮಿತಿ ಬಳಗದ ಸಮನ್ವಯ ಸಮಿತಿಯ ಸದಸ್ಯರ ವಿಶೇಷ ಸಂದರ್ಶನ ಆಧಾರಿತ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಹುಬ್ಬಳ್ಳಿ-ಧಾರವಾಡ ಅವಳಿ ನಗರದ ಪ್ರಜ್ಞಾವಂತ ನಾಗರಿಕರೇ, ನಾವೆಲ್ಲರೂ ವಾಸ ಮಾಡುವ ನಗರದ ಆಡಳಿತದ ಕುರಿತು ಕೆಲವು ಪ್ರಮುಖ ಪ್ರಶ್ನೆಗಳನ್ನು ನಾಗರಿಕರ ಪರವಾಗಿ ವಿಶ್ಲೇಷಿಸೋಣ ಬನ್ನಿ. ನಮ್ಮ ನಗರದ ಒಟ್ಟು ಬಜೆಟ್ ಎಷ್ಟು? ವಿವಿಧ ಕರಗಳ ಅಂದರೆ ಟ್ಯಾಕ್ಸ್ಗಳ ಮತ್ತು ಇತರೆ ಆದಾಯದ ಮೂಲಗಳ ಮೂಲಕ ಸಂಗ್ರಹಿಸಲಾಗುವ ಆದಾಯವೆಷ್ಟು? ಅವಳಿ ನಗರದ ಪ್ರತಿ ವಾರ್ಡ್ ಮಟ್ಟದ ಬಜೆಟ್ ಎಷ್ಟು? ಯಾವೆಲ್ಲ ಕಾಮಗಾರಿಗಳಿಗೆ ಎಷ್ಟು ಹಣ ವೆಚ್ಚ ಮಾಡಲಾಗುತ್ತಿದೆ? ಸಮಗ್ರವಾಗಿ ನಗರ ಮಟ್ಟಕ್ಕೆ ಹಾಗೂ ವಾರ್ಡ್ ಮಟ್ಟಕ್ಕೆ ಯಾವ ಯೋಜನೆಯನ್ನು ಮಾಡಲಾಗುತ್ತಿದೆ? ಮಹಾನಗರ ಪಾಲಿಕೆಯಿಂದ ಕೈಗೆತ್ತಿಕೊಳ್ಳಲಾಗುತ್ತಿರುವ ವಿವಿಧ ಕಾಮಗಾರಿಗಳಿಗಾಗಿ ಆಯ್ಕೆಗೊಂಡ ಗುತ್ತಿಗೆದಾರರು ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವ ದೃಷ್ಟಿಯಿಂದ ಯಾವೆಲ್ಲ ಷರತ್ತುಗಳ ಮೇಲೆ ಕಾಮಗಾರಿ ಪಡೆದುಕೊಂಡಿರುತ್ತಾರೆ? ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವ ಷರತ್ತುಗಳು ಗುತ್ತಿಗೆದಾರರಿಂದ ಪಾಲಿಸಲಾಗುತ್ತಿದೆಯೇ ಎಂಬ ಮುಖ್ಯ ವಿಷಯದ ಕುರಿತು ಕಳಂಕರಹಿತವಾದ ಆದರ್ಶ ವ್ಯಕ್ತಿತ್ವದ ನಾಗರಿಕರನ್ನು ಒಳಗೊಂಡ ಪಾರದರ್ಶಕ ಸಮಿತಿ ಗುಣಮಟ್ಟ ವೀಕ್ಷಣೆ ಮಾಡುತ್ತಿದೆಯೇ? ಮಹಾನಗರ ಪಾಲಿಕೆಯಿಂದ ಪ್ರತಿ ವರ್ಷ ಸಿದ್ಧಪಡಿಸಲಾಗುವ ಬಜೆಟ್ ಪೂರ್ವ ಪ್ರಕ್ರಿಯೆಯಲ್ಲಿ ಪಾರದರ್ಶಕವಾಗಿ ಹಾಗೂ ಪರಿಣಾಮಕಾರಿಯಾಗಿ ಅವಳಿ ನಗರದ ಪ್ರತಿಯೊಂದೂ ವಾರ್ಡ್ ಮಟ್ಟದಲ್ಲಿ ನಿಜವಾದ ವಾರಸುದಾರರಾದ ನಾಗರಿಕರ ಬೇಕು ಬೇಡಿಕೆಗಳನ್ನು ಪರಿಗಣಿಸಲಾಗುತ್ತಿದೆಯೇ? ಮಹಾನಗರ ಪಾಲಿಕೆಯಿಂದ ಸಿದ್ಧಪಡಿಸಲಾಗುವ ಲೆಕ್ಕಪತ್ರಗಳ ಆಡಿಟ್ ವರದಿಯನ್ನು ಪಾರದರ್ಶಕವಾಗಿ ನಾಗರಿಕರೊಂದಿಗೆ ಚರ್ಚಿಸಲಾಗುತ್ತಿದೆಯೇ? ಮುಂತಾದ ಪ್ರಶ್ನೆಗಳಿಗೆ ಉತ್ತರವಾಗಿ ಭಾರತ ಸರ್ಕಾರದ ಸಂಸತ್ತಿನಲ್ಲಿ 1992ರಲ್ಲಿಯೇ ಆಡಳಿತದ ವಿಕೇಂದ್ರೀಕರಣದ ಭಾಗವಾಗಿ ಗ್ರಾಮ ಮಟ್ಟದಲ್ಲಿ ಹಾಗೂ ನಗರ ಮಟ್ಟದಲ್ಲಿ ಸಾಮಾನ್ಯ ನಾಗರಿಕರು ನಗರಾಡಳಿತದಲ್ಲಿ ಪಾಲ್ಗೊಳ್ಳುವ ಸದುದ್ದೇಶದ ಸಲುವಾಗಿ ಸಂವಿಧಾನದ 73ನೇ ಹಾಗೂ 74ನೇ ತಿದ್ದುಪಡಿಯ ಮೂಲಕ ಭಾಗ 9A article 243S ಹಾಗೂ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಆ್ಯಕ್ಟ್ 1976 ಸೆಕ್ಷನ್ 13H ಪ್ರಕಾರ 2011ರಲ್ಲಿ ಮಾಡಲಾದ ತಿದ್ದುಪಡಿಯ ಪ್ರಕಾರ ಸರ್ಕಾರಿ ಗೆಜೆಟ್ನಲ್ಲಿ ಅಧಿಕೃತವಾಗಿ ಪ್ರಕಟಿಸಿದ ಪ್ರಕಾರ ನಗರ ಮಟ್ಟದಲ್ಲಿ ಮಹಾನಗರ ಪಾಲಿಕೆಗಳ ಪ್ರತಿಯೊಂದೂ ವಾರ್ಡ್ಗಳಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಂದ ನಾಗರಿಕರ ವಾರ್ಡ್ ಸಮಿತಿಗಳ ರಚನೆ, ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆದು ಪರಿಷತ್ ರಚನೆಗೊಂಡ 30 ದಿನಗಳ ಒಳಗಡೆ ಸಂವಿಧಾನಿಕ ಕಾನೂನಿನ ಪ್ರಕಾರ ರಚನೆ ಮಾಡುವುದು ಕಡ್ಡಾಯವಾಗಿರುತ್ತದೆ. ಕರ್ನಾಟಕ ಮಟ್ಟದಲ್ಲಿ ನೋಡುವುದಾದರೆ ಈಗಾಗಲೇ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ, ಮಂಗಳೂರು ಮಹಾನಗರ ಪಾಲಿಕೆಯಿಂದ ಹೈಕೋರ್ಟ್ ಆದೇಶದ ಮೇರೆಗೆ ಕಳೆದ ಬಾರಿಯ ಕೌನ್ಸಿಲ್ಗಳು ರಚನೆಗೊಂಡಾಗ ವಾರ್ಡ್ ಸಮಿತಿಗಳೂ ರಚನೆಗೊಂಡಿದ್ದವು ಮತ್ತು ಸಭೆಗಳೂ ನಡೆದಿದ್ದವು. ಅದೇ ರೀತಿಯಾಗಿ ಮೈಸೂರು ಮಹಾನಗರ ಪಾಲಿಕೆಯಿಂದಲೂ ಸಹ ವಾರ್ಡ್ ಸಮಿತಿಗಳ ರಚನೆ ಆಗಬೇಕೆಂದು ಈಗಾಗಲೇ ಸಾರ್ವಜನಿಕ ಹಿತಾಸಕ್ತಿಯ ದಾವೆಯ ಪರಿಣಾಮವಾಗಿ ಹೈಕೋರ್ಟ್ ನಿರ್ದೇಶನ ನೀಡಿದೆ. ಆದರೆ ದುರದೃಷ್ಟವಶಾತ್ ಆದೇಶ ಬರುವಷ್ಟರಲ್ಲಿಯೇ ಕೌನ್ಸಿಲ್ ಅವಧಿ ಸಂಪೂರ್ಣಗೊಂಡಿತ್ತು. ಪ್ರತಿ ಬಾರಿಯಂತೆ ಪ್ರತಿ ವಿಷಯದಲ್ಲಿಯೂ ಸಹ ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಅನುಸರಿಸಲಾಗುತ್ತಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಈಗಾಗಲೇ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ಹೋರಾಟದ ಪರಿಣಾಮವಾಗಿ ಸ್ಥಳೀಯ ಶಾಸಕರುಗಳು, ನಗರಾಭಿವೃದ್ಧಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಪಾಲಿಕೆಯ ಆಯುಕ್ತರಿಗೆ ನಾಗರಿಕರ ವಾರ್ಡ್ ಸಮಿತಿಗಳನ್ನು ರಚಿಸಲು ನಿರ್ದೇಶನ ನೀಡಿದ್ದರೂ ಸಹ ಈ ವಿಷಯದ ಸಲುವಾಗಿಯೇ ಅಧ್ಯಯನ ಮಾಡಿ ಪಾಲಿಕೆಗೆ ವರದಿಯನ್ನು ನೀಡಲು ರಚಿಸಲಾಗಿದ್ದ ವಿಶೇಷ ಸದನ ಸಮಿತಿಯ ಅಧ್ಯಕ್ಷರಿಂದ ವಾರ್ಡ್ ಸಮಿತಿಗಳ ರಚನೆಯ ಪರವಾಗಿ ನೀಡಲಾದ ವರದಿ ಇದ್ದರೂ ಸಹ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಸರ್ವಾನುಮತದಿಂದ ನಿರ್ಣಯ ಕೈಗೊಂಡು 2023 ಆಗಸ್ಟ್ 15ರ ಒಳಗಾಗಿ ಪಾಲಿಕೆಯ ಆಯುಕ್ತರು ವಾರ್ಡ್ ಸಮಿತಿಗಳನ್ನು ರಚನೆ ಮಾಡಬೇಕೆಂದು ಆದೇಶಿಸಿದ್ದರೂ ಸಹ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರಿಂದ ಇದುವರೆಗೂ ವಾರ್ಡ್ ಸಮಿತಿಗಳ ರಚನೆಗೆ ಕ್ರಮ ಕೈಗೊಳ್ಳದಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಲೇವಡಿ ಮಾಡಿದಂತೆ. ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಜೆಗಳು ಅತಂತ್ರ ಸ್ಥಿತಿಯಲ್ಲಿ ಇದ್ದಂತೆ. ಇದೇ ಸ್ಥಿತಿ ಮುಂದುವರೆದರೆ ರಾಜ್ಯದ ಪ್ರತಿಯೊಂದು ನಗರದ ನಾಗರಿಕರು ತಮ್ಮ ನ್ಯಾಯಯುತವಾದ ಸಂವಿಧಾನಾತ್ಮಕವಾದ ಹಕ್ಕುಗಳ ಅನುಷ್ಠಾನಕ್ಕಾಗಿ ಸಾರ್ವಜನಿಕ ಹಿತಾಸಕ್ತಿ ದಾವೆಗಳನ್ನು ಹೂಡುವ ಮೂಲಕ ಹಣವನ್ನು, ಸಮಯವನ್ನು, ನ್ಯಾಯಾಲಯದ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಬೇಕೇ ಎನ್ನುತ್ತಿದೆ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ಸಮನ್ವಯ ಸಮಿತಿ. ಬನ್ನಿ, ಈ ವಿಷಯ ಸಂದರ್ಶನದ ವರದಿ ಸಿದ್ಧಪಡಿಸುತ್ತಿರುವ ಇಂದಿನ ದಿವಸ ಅಂದರೆ ಸೆಪ್ಟೆಂಬರ್ 2 ಮಂಗಳವಾರ 2025ರಂದು ರಾಜ್ಯದ ರಾಜಧಾನಿಯ ಬೆಂಗಳೂರಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನಾಗಿ ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಪರವಾಗಿ ಉಪಮುಖ್ಯಮಂತ್ರಿ ಪತ್ರಿಕಾಗೋಷ್ಠಿಯ ಮೂಲಕ ಪ್ರಕಟಿಸಿದರೆ, ಇತ್ತ ಕಡೆ ರಾಜ್ಯದ ಎರಡನೇ ಅತಿ ದೊಡ್ಡ ಮಹಾನಗರ ಪಾಲಿಕೆ ಎಂದು ಕರೆಸಿಕೊಳ್ಳುತ್ತಿದ್ದ ಉತ್ತರ ಕರ್ನಾಟಕದ ಛೋಟಾ ಮುಂಬೈ ಎಂಬ ಅನ್ವರ್ಥಕ ನಾಮದ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ಸಮನ್ವಯ ಸಮಿತಿ ಸದಸ್ಯರನ್ನು ಮಾತನಾಡಿಸುವ ಮೂಲಕ ಅವರ ಬಹುದಿನದ ಸಂವಿಧಾನಾತ್ಮಕವಾದ, ಶಾಸನಾತ್ಮಕವಾದ, ನ್ಯಾಯಯುತವಾದ ಬೇಡಿಕೆಯಾದ ಅವಳಿ ನಗರ ಆಡಳಿತದಲ್ಲಿ ಅಧಿಕಾರ ವಿಕೇಂದ್ರೀಕರಣದ ಭಾಗವಾಗಿ ಸಹಭಾಗಿತ್ವದಿಂದ ಸ್ಥಳೀಯ ನಾಗರಿಕರು ಪಾಲ್ಗೊಳ್ಳುವ ವಾರ್ಡ್ ಮಟ್ಟದ ನಾಗರಿಕರ ವಾರ್ಡ್ ಸಮಿತಿಯ ಕಡ್ಡಾಯದ ರಚನೆಯ ಕಾನೂನಿನ ಅನುಷ್ಠಾನದ ಸಲುವಾಗಿ ನಾಗರಿಕರ ಪರವಾಗಿ ಅವರ ಮುಂದಿನ ಅಭಿಯಾನದ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ವಂದನೆಗಳು.
ಆತ್ಮೀಯ ಪ್ರಜ್ಞಾವಂತ ನಾಗರಿಕ, ಹುಬ್ಬಳ್ಳಿ ಧಾರವಾಡ ನಾಗರಿಕ ಬಂಧುಗಳೇ, ಇಂದಿನ ದಿವಸ ನಾವು ಹಾಗೂ ನಮ್ಮ ಬಳಗದ ಎಲ್ಲ ಸದಸ್ಯರು ಸೇರ್ಕೊಂಡು ಹುಬ್ಬಳ್ಳಿಯಲ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆ ನೀಡಲು 3 ವರ್ಷಗಳ ಹಿಂದೆ ನಾವೆಲ್ಲ ಯೋಚನೆ ಮಾಡಿ ವಾರ್ಡ್ ಸಮಿತಿಗಳು ರಚನೆ ಆಗಲೇಬೇಕು ಎಂಬ ಧ್ಯೇಯ ವಾಕ್ಯದೊಂದಿಗೆ ನಾವೆಲ್ಲ ಹೋರಾಟಗಳನ್ನು ಮತ್ತು ಅಭಿಯಾನಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಂದುವರೆದ ಭಾಗವಾಗಿ ನಾವು ನಮ್ಮ ಒಂದು ಸಂಸ್ಥೆಯನ್ನ ನೋಂದಣಿ ಮಾಡಿಕೊಂಡಿರ್ಲಿಲ್ಲ. ಈಗ ಅದಕ್ಕೊಂದು ಕಾಲ ಕೂಡಿ ಬಂದಿದ್ದು, ಅದಕ್ಕಾಗಿ ನಮ್ಮ ಸಮನ್ವಯ ಸಮಿತಿಯಲ್ಲಿ ನಿರ್ಣಯ ಮಾಡಿದಂತೆ ನಾವೆಲ್ಲ ಸೇರಿಕೊಂಡು ಒಂದು ಟ್ರಸ್ಟ್ ಅನ್ನು ರಚನೆ ಮಾಡ್ಕೊಂಡಿದ್ದೇವೆ. ಆ ಟ್ರಸ್ಟಿನ ಮುಖಾಂತರ, ಅಂದ್ರೆ ರಿಜಿಸ್ಟರ್ ಮಾಡಿಕೊಂಡು ಟ್ರಸ್ಟಿನ ಮುಖಾಂತರ ಇನ್ನು ಮುಂದೆ ಹೋರಾಟ ಮಾಡಲು ನಮಗೂ ಒಂದು ಕಾಯ್ದೆಯ ಬಲ, ಕಾನೂನಿನ ಬಲ ಸಿಗ್ತೈತೆ ಅಂತ ತಿಳ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ನಿಮ್ಮ ನಾಗರಿಕರ ಸಹಕಾರ, ಬೆಂಬಲ, ಸಹಾಯ, ಈ ಹಿಂದಿನ ದಿವಸ ತಾವು ಯಾವ ರೀತಿ ಸಹಾಯ ಸಹಕಾರ ಕೊಟ್ಟಿದ್ದೀರೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಾಯ ಸಹಕಾರ ನೀಡಬೇಕಂತ ಹೇಳಿ ತಮ್ಮಲ್ಲಿ ಸವಿನಯವಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನಮಸ್ಕಾರ. ಆತ್ಮೀಯ ಪ್ರಜ್ಞಾವಂತ ಪ್ರಬುದ್ಧ ನಾಗರಿಕ ಬಂಧುಗಳೇ, ನಿಮ್ಗೆಲ್ಲರಿಗೂ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ಕಾರ್ಯದರ್ಶಿ ಆದಂತ ನಾನು ಶಿವಶಂಕರ್ ಡಿ. ಐಹೊಳಿ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ನನ್ನ ಜೊತೆ ಅಧ್ಯಕ್ಷರಾದಂತ ಶ್ರೀಯುತ ಲಿಂಗರಾಜ್ ಧಾರವಾಡ ಅವರಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾದಂತ ಶ್ರೀಯುತ ಶಿವಾನಂದ್ ಬೆಳವಟಿಗೆ ಅವರಿದ್ದಾರೆ. ಅದೇ ರೀತಿಯಾಗಿ ಹಿರಿಯ ಸದಸ್ಯರಾದಂತ ಶ್ರೀಯುತ ವಿನಾಯಕ್ ತಾಪಸ್ರವರಿದ್ದಾರೆ. ಇನ್ನೂ ಅನೇಕ ಮಲ್ಲಿಕಾರ್ಜುನ್ ಚನ್ನಶೆಟ್ಟಿ ಸರ್ ಇದ್ದಾರೆ, ಜಗದೀಶ್ ಉಣ್ಕಲ್ ಅವರಿದ್ದಾರೆ, ಸಹ ಕಾರ್ಯದರ್ಶಿ ಆದಂತಹ ಶ್ರೀಯುತ ಜಗದೀಶ್ ಉಣ್ಕಲ್ ಅವರಿದ್ದಾರೆ.
ಏನಪ್ಪಾ ಅಂತಂತಂದ್ರೆ, ನಮ್ಮ ದೇಶದಲ್ಲಿ ಸಾಮಾನ್ಯ ಜನರಿಂದ ಜನರಿಗೋಸ್ಕರ ಸಮಾಜಕ್ಕೆ ಒಳ್ಳೆಯದಕ್ಕಾಗಿ ಕ್ರಾಂತಿಕಾರಕ ಚಳುವಳಿಗಳು, ಅಭಿಯಾನಗಳು ಹೊಸತೇನಲ್ಲ. ಅದರಲ್ಲೂ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ 12ನೇ ಶತಮಾನದಷ್ಟು ಹಿಂದೆನೆ ಬಸವಣ್ಣನವರು ಕಾಯಕ ನಿಷ್ಠೆ ಆದಂತ ಒಂದು ಜನರಿಗೆ ಸರ್ವ ಸಮಾನತೆ, ಸರ್ವ ಜನರ ಸಮಾನತೆಗಾಗಿ, ಸರ್ವರ ಸಮಾನತೆಗಾಗಿ ಒಂದು ಕ್ರಾಂತಿಯನ್ನೇ ಮಾಡಿದ್ರು, ಶರಣರ ಕ್ರಾಂತಿಯನ್ನೇ ಮಾಡಿದ್ರು. ಮತ್ತು 3000 ಮಠ, ಸಿದ್ಧಾರೂಢರ ಮಠ ಇದಕ್ಕೆಲ್ಲ ಸಾಕ್ಷಿ ಅಂತ ನಮ್ಗೆಲ್ಲ ಗೊತ್ತು. ಉಳವಿ ಚನ್ನಬಸವೇಶ್ವರ ಇವೆಲ್ಲ ನಮ್ಗೆ ಗೊತ್ತಾದಂತ ವಿಷಯ. ಅದೇ ರೀತಿಯಾಗಿ ಈಗ ಸ್ವಾತಂತ್ರ್ಯ ಪಡೆದ ನಂತರ ಸಾಕಷ್ಟು ಬದಲಾವಣೆಗಳನ್ನ ನಾವು ಕಂಡಿದ್ದೀವಿ. ವಿಶೇಷವಾಗಿ ನಗರ ಮಟ್ಟದಲ್ಲಿ ಏನು ಒಂದು ನಾಗರಿಕರಿಗೆ ಒಂದು ಸೌಲಭ್ಯಗಳು, ಸೌಕರ್ಯಗಳು ದೊರೆಯಬೇಕಾಗಿತ್ತು, 70 ವರ್ಷಗಳಾದರೂ ಸಹಿತ ಸ್ವಾತಂತ್ರ್ಯ ದೊರೆತ ನಂತರ ಅವು ಮರೀಚಿಕೆ ಆಗಿವೆ ಅಂತಕ್ಕಂಥ ಭಾವನೆ ಹಲವರಲ್ಲಿದೆ. ಅದಕ್ಕಾಗಿಯೇ 1992ರಷ್ಟು ಹಿಂದೆನೆ ಭಾರತ ಸರ್ಕಾರದ ಸಂಸತ್ತಿನಲ್ಲಿ ಗಹನವಾಗಿ ಚರ್ಚೆಯಾಗಿ, ವಿಷಯಗಳು ಪ್ರಸ್ತಾವನೆಯಾಗಿ, ಒಂದು ಅಧಿಕೃತವಾದ ತಿದ್ದುಪಡಿ ಮಾಡಿ ಭಾರತ ಸಂವಿಧಾನಕ್ಕೆ 74ನೇ ತಿದ್ದುಪಡಿ, 73 ಹಾಗೂ 74, ಗ್ರಾಮೀಣ ಮಟ್ಟದಲ್ಲಿ 73, ನಗರ ಮಟ್ಟದಲ್ಲಿ 74ನೇ ತಿದ್ದುಪಡಿ ಮಾಡಿ ಆರ್ಟಿಕಲ್ ವಿಶೇಷವಾಗಿ ಭಾಗ 9A article 243S ಪ್ರಕಾರ ಏನು ಬದಲಾವಣೆ ಮಾಡಿದ್ದಾರೆ ಅಂತಂತಂದ್ರೆ, 3 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿಗೆ ಇರತಕ್ಕಂತ ಯಾವುದೇ ನಗರದಲ್ಲಿ, ಜನಸಂಖ್ಯೆ ಇರತಕ್ಕಂತ ನಗರದಲ್ಲಿ ನಾಗರಿಕರು ಆಡಳಿತದಲ್ಲಿ, ನಗರಾಡಳಿತದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಸದಿಚ್ಛೆಯಿಂದ ನಾಗರಿಕರ ವಾರ್ಡ್ ಸಮಿತಿಗಳು ಪ್ರತಿ ವಾರ್ಡ್ಗಳಲ್ಲಿ ರಚನೆ ಆಗಬೇಕು, ಆಗ್ಲೇಬೇಕು ಅಂತಕ್ಕಂಥ ಸಂವಿಧಾನಾತ್ಮಕವಾದ, ಶಾಸನಾತ್ಮಕವಾದ ಕಾನೂನನ್ನ 92ರಲ್ಲಿ ರಾಷ್ಟ್ರಪತಿ ಅಂಕಿತದೊಂದಿಗೆ ಜಾರಿ ಮಾಡಲಾಗಿದೆ. ದುರ್ದೈವ 25 ವರ್ಷಗಳು ಕಳೆದೋದು, 30 ವರ್ಷಗಳು ಕಳೆದೋದು, ಆದ್ರೂ ಕೂಡ ಇನ್ನೂ ಜಾರಿ ಆಗಿಲ್ಲ. ಹಾಗಾಗಿ ಈಗಾಗಲೇ ನಾವು ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ, ಕರ್ನಾಟಕ ವಾರ್ಡ್ ಸಮಿತಿ ಬಳಗ ಅಂತ ರಚನೆ ಮಾಡಿಕೊಂಡು ಕಳೆದ 3-4 ವರ್ಷಗಳಿಂದ ಅನೇಕ ಮನವಿಗಳನ್ನ ಇಲ್ಲಿಯ ಜನಪ್ರತಿನಿಧಿಗಳಾದಂತಹ ಪಾಲಿಕೆ ಸದಸ್ಯರಾಗಿರ್ಬೋದು, ಅಥವಾ ಮಹಾಪೌರರಾಗಿರ್ಬೋದು, ಉಪಮಹಾಪೌರರಾಗಿರ್ಬೋದು, ಶಾಸಕರಾಗಿರ್ಬೋದು, ವಿಧಾನ ಪರಿಷತ್ ಶಾಸಕರು, ವಿಧಾನ ಪರಿಷತ್ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿಯೊಬ್ಬರು ಬೆಂಗಳೂರುವರೆಗೂ ತಲುಪಿ ಮುಖ್ಯಮಂತ್ರಿಗಳನ್ನು ಕೂಡ ನಾವು ಈ ದೂರನ್ನ ಸಲ್ಲಿಸಿದ್ದೇವೆ, ಈ ಒಂದು ವಿಷಯವನ್ನ ಪ್ರಸ್ತಾವನೆ ಮಾಡಿದ್ದೇವೆ. ಉಪಮುಖ್ಯಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ ಹಾಗೂ ಪೌರಾಡಳಿತ ಸಚಿವರಿಗೆ ಪ್ರತಿಯೊಂದು ಹಂತದಲ್ಲೂ ಮತ್ತು ಬೆಳಗಾವಿಯಲ್ಲಿ ನಡೆದ ಸುವರ್ಣ ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ ಹೋಗಿ ಏನು ಚಳಿಗಾಲದ ಅಧಿವೇಶನ ನಡೀತಾ ಇತ್ತು, ಅಲ್ಲಿಯೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡುವುದರ ಮುಖಾಂತರ ಅವರ ಗಮನವನ್ನ ಸೆಳೆದಿದ್ದೇವೆ. ಈ ವಿಷಯವಾಗಿ ಎಷ್ಟೋ ಚರ್ಚೆಗಳು ಕೂಡ ವಿಧಾನಸಭೆಯಲ್ಲಿ ಆದ್ರೂ ಸಹಿತ ಇದುವರೆಗೂ ಪ್ರತಿಯೊಂದು ವಾರ್ಡ್ಗಳಲ್ಲಿ, ವಾರ್ಡ್ ಮಟ್ಟದಲ್ಲಿ ನಾಗರಿಕರು ಪಾಲ್ಗೊಳ್ಳುವಂತಹ ವಾರ್ಡ್ ಸಮಿತಿಗಳ ರಚನೆ ಅಧಿಕೃತವಾಗಿ ಪಾಲಿಕೆ ಆಯುಕ್ತರಿಂದ ಆಗದೇ ಇರುವುದು ಖೇದಕರವಾದಂತಹ ಸಂಗತಿ ಅನ್ನೋದನ್ನ ಮನಗಂಡು ನಾವು ಈ ಮೊದಲು ಕೂಡ ಸೈಕಲ್ ರ್ಯಾಲಿ ಮಾಡಿ ಗಮನ ಸೆಳೆದಿದ್ದೇವೆ. ವಾರ್ಡ್ ಮಟ್ಟದಲ್ಲಿ ಹಾಗೂ ವಲಯ ಮಟ್ಟದಲ್ಲಿ ಜನರ ಜಾಗೃತಿ ಶಿಬಿರಗಳನ್ನ ಕೂಡ ಮಾಡಿದ್ದೇವೆ. ಹಾಗೂ ಗಣೇಶೋತ್ಸವ ಸಂದರ್ಭದಲ್ಲಿ ಗಣೇಶನ ವೇಷವನ್ನ ಧರಿಸಿದಂತ ಒಬ್ಬ ರಂಗಕರ್ಮಿಯನ್ನು ಕೂಡ ಕರೆಸಿ ನಾವು ಇಲ್ಲಿಯ ಮಹಾಪೌರರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಅದೇ ರೀತಿಯಾಗಿ ಸತ್ಯಾಗ್ರಹವನ್ನು ಕೂಡ ಧಾರವಾಡದಲ್ಲಿ, ಹುಬ್ಬಳ್ಳಿಯಲ್ಲಿ, ಪಾಲಿಕೆ ಮುಖ್ಯ ಕಚೇರಿಯಲ್ಲಿ ಮಾಡಲಾಗಿದೆ. ಎಷ್ಟೋ ಈ ರೀತಿಯಾದಂತಹ ಚಟುವಟಿಕೆಗಳನ್ನ ಮಾಡಿದರೂ ಸಹ ಇದುವರೆಗೂ ವಾರ್ಡ್ ಸಮಿತಿಗಳ ರಚನೆ ಆಗಿಲ್ಲ. ಆದರೆ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಈಗಾಗಲೇ ರಚನೆಗೊಂಡು ಅಲ್ಲಿ ಸಭೆಗಳು ನಡೆದವು ಮತ್ತು ಅಲ್ಲಿಯ ಪಾಲಿಕೆಯ ಏನು ಕೌನ್ಸಿಲ್ ಇದೆ, ಆ ಚುನಾಯಿತ ಕೌನ್ಸಿಲ್ ಅವಧಿನೂ ಮುಗಿದೋಗಿದೆ. ಅದೇ ರೀತಿಯಾಗಿ ಮಂಗಳೂರಲ್ಲೂ ಕೂಡ ರಚನೆ ಆಗಿತ್ತು, ಅದೇ ರೀತಿಯಾಗಿ ಮೈಸೂರಲ್ಲೂ ರಚನೆ ಆಗ್ಬೇಕಾಗಿತ್ತು. ಹೀಗೆ ಇಲ್ಲಿ ಈ ಎಲ್ಲಾ ಮಹಾನಗರ ಪಾಲಿಕೆ, ಮೈಸೂರಾಗಿರ್ಬೋದು, ಬೆಂಗಳೂರಾಗಿರ್ಬೋದು, ಮಂಗಳೂರಾಗಿರ್ಬೋದು, ಕೋರ್ಟಿನ ಆದೇಶದ ಮೇರೆಗೆ ಅಲ್ಲಿ ರಚನೆ ಆಗಿದೆ. ಆದ್ರೆ ಎಂದಿನಂತೆ ಉತ್ತರ ಕರ್ನಾಟಕ ಮಲತಾಯಿ ಧೋರಣೆಯನ್ನು ಗೊತ್ತಿಲ್ಲ, ಇದೇ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಇಷ್ಟೆಲ್ಲಾ ಸತ್ಯಾಗ್ರಹ ಮಾಡಿದ್ರು ಕೂಡ, ಆ ಸರ್ವಾನುಮತದ ಠರಾವು ಇದ್ರೂ ಕೂಡ, ಯುನಾನಿಮಸ್ ರೆಸೊಲ್ಯೂಷನ್ ಅಂತ ಹೇಳ್ತೀವಿ, ಸಂಖ್ಯೆ 287 ಯುನಾನಿಮಸ್ ರೆಸೊಲ್ಯೂಷನ್ 2023ರಲ್ಲೇನೆ ಆಗಿದೆ. ಆದರೂ ಕೂಡ ರಚನೆ ಆಗಿಲ್ಲ. ಇದು ದುರ್ದೈವಕರ ಸಂಗತಿ ಅಂತಾನೆ ಹೇಳ್ಬೇಕು. ಹಾಗಾಗಿ ಈಗ ನಾವು ಇವತ್ತು ಸೆಪ್ಟೆಂಬರ್ 2ರಂದು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಮುದ್ರಾಂಕ ಮತ್ತು ನೋಂದಣಿ ಇಲಾಖೆ ಹಿರಿಯ ಉಪನೋಂದಣಿಕಾರರ ಕಚೇರಿ ದಕ್ಷಿಣ ಹುಬ್ಬಳ್ಳಿ ಮಿನಿ ವಿಧಾನಸೌಧದಲ್ಲಿ ಅಧಿಕೃತವಾಗಿ ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ನೋಂದಣಿಯಾಗಿದೆ ಇವತ್ತಿನಿಂದ. ನೋಡಿ ಎಷ್ಟು ಕಾಕತಾಳೀಯ ಅಲ್ವಾ? ಇವತ್ತು ಸೆಪ್ಟೆಂಬರ್ 2, ಕರೆಕ್ಟ್ ಆಗಿ ಇನ್ನು ಒಂದು ತಿಂಗಳಿಗೆ ಅಕ್ಟೋಬರ್ 2ಕ್ಕೆ ಮಹಾತ್ಮ ಗಾಂಧೀಜಿಯವರ ಜಯಂತಿ ಜನನ ನಾವು ಆಚರಿಸ್ತೇವೆ. ಹಾಗಾಗಿ ಅವರು ಕೂಡ ಸತ್ಯಾಗ್ರಹವನ್ನ ಮಾಡಿದ್ರು. ಸೌತ್ ಆಫ್ರಿಕಾದಲ್ಲಿ ಕರಿಯರಿಗೆ ಏನು ಭೇದ ಭಾವ ಆಗ್ತಿತ್ತು, ಅದರ ವಿರುದ್ಧ ಅವರು ಹೋರಾಟ ಅಲ್ಲಿ ಮಾಡ್ತಾ ಇದ್ರು. ಆವಾಗ ಗೋಪಾಲ್ ಕೃಷ್ಣ ಗೋಖಲೆ ಅವರು ಅವರಿಗೆ ನಮ್ಮ ಭಾರತದ ಸ್ಥಿತಿಯನ್ನ ತೋರಿಸಿ ಇಲ್ಲಿ ನಿನ್ನ ಹೋರಾಟ ಬೇಕಾಗಿದೆ ಅಂತ ಹೇಳಿದ್ರು. ಆದರೆ ನಮ್ಮ ನಗರ ಮಟ್ಟದಲ್ಲಿ ನಾವು ಸ್ವಾತಂತ್ರ್ಯ ಪಡೆದ ನಂತರವೂ ಸಹಿತ ನಮ್ಮ ವಾರ್ಡ್ ಮಟ್ಟದಲ್ಲಿ ನಾಗರಿಕರ ವಾರ್ಡ್ ಸಮಿತಿಗಳ ರಚನೆಗಾಗಿ ನಾವು ಮತ್ತೊಮ್ಮೆ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇವತ್ತು ನಮ್ಮ ಮುಂದಿದೆ. ಹಾಗಾಗಿ ನಾವೆಲ್ಲ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ನಮ್ಮ ಸಮನ್ವಯ ಸಮಿತಿ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಹಾಗೂ ಕರ್ನಾಟಕ ವಾರ್ಡ್ ಸಮಿತಿ ಬಳಗದ ಸಮನ್ವಯ ಸಮಿತಿಯಲ್ಲಿ ನಾವು ನಿರ್ಣಯಿಸಿದಂತೆ ಇಂದು ಅಧಿಕೃತವಾಗಿ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗವನ್ನ ಟ್ರಸ್ಟ್ ಆಗಿ ಅಧಿಕೃತವಾಗಿ ನೋಂದಣಿಯನ್ನ ಮಾಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರು ಸಹ, ಪ್ರತಿಯೊಂದು ವಾರ್ಡ್ನಲ್ಲಿರ್ತಕ್ಕಂಥ ನಾಗರಿಕರು ತಮ್ಮ ಸಹಕಾರವನ್ನ ನೀಡಬೇಕು. ಸದ್ಯದಲ್ಲಿಯೇ ವಾರ್ಡ್ ಸಮಿತಿಗಳ ರಚನೆಗಾಗಿ ನಾವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದರ ಬಗ್ಗೆ ನಿರ್ಣಯವನ್ನ ಮಾಡಲಿದ್ದೇವೆ. ಹಾಗಾಗಿ ಅದರೆಲ್ಲ ಮಾಹಿತಿಯನ್ನ ನಿಮ್ಮ ಜನ ಕನ್ನಡ ಟಿವಿ ವಾಹಿನಿಯ ಮುಖಾಂತರ, ಯೂಟ್ಯೂಬ್ ಚಾನೆಲ್ ಮುಖಾಂತರ ನಾವು ತಲುಪಿಸ್ತಾ ಇರ್ತೇವೆ. ಸದ್ಯದಲ್ಲಿಯೇ ಕೂಡ ನಾವು ಒಂದು ಅಧಿಕೃತವಾದಂತ ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಲಿದ್ದೇವೆ. ಅಲ್ಲಿಯೂ ಕೂಡ ನಿಮಗೆ ಮಾಹಿತಿಯನ್ನ ತಲುಪಿಸೋ ಪ್ರಯತ್ನವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ನಿಮ್ಮೆಲ್ಲರ ನಾಗರಿಕರ ಸಹಕಾರ ಇದೇ ರೀತಿಯಾಗಿ ಮುಂದುವರಿಯಲಿ. ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಏನು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತಕ್ಕಂಥ ಧ್ಯೇಯದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆ ಕಾರ್ಯ ಯಶಸ್ವಿ ಆಗಲಿ ಅಂತ ನಿಮ್ಮೆಲ್ಲರ ಮುಖಾಂತರ ನನ್ನ ಮಾತನ್ನು. ನಮಸ್ಕಾರ.